ಎಲ್ಲ ಸರ್ಕಾರಿ ಕಚೇರಿಯಲ್ಲಿ ಬಸವಣ್ಣನವರ ಫೋಟೋ ಕಡ್ಡಾಯವಾದ ಮಾದರಿಯಲ್ಲಿ ನಾಡದೇವಿ ಭುವನೇಶ್ವರಿ ದೇವಿಯ ಫೋಟೋವನ್ನು ಅಳವಡಿಸಬೇಕೆಂದು ಸರ್ಕಾರ ಆದೇಶ ಹೊರಡಿಸಬೇಕೆಂದು ಆಗ್ರಹಿಸಿ ಸೋಮವಾರ ಸರ್ವೋದಯ ಸ್ವಯಂ ಸೇವಾ ಸಂಘ, ಕನ್ನಡಪರ ಸಂಘಟನೆಯ ಕಾರ್ಯಕರ್ತರು ಚನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ಸಿಎಂಗೆ ಮನವಿಯನ್ನ ರವಾನಿಸಿದರು.
ಸಂದರ್ಭದಲ್ಲಿ ನಮ್ಮ ಮನವಿಗೆ ಸ್ಪಂದಿಸಿ ಬೆಂಗಳೂರು ವಿಧಾನಸೌಧದಲ್ಲಿ ಭುವನೇಶ್ವರ ಪ್ರತಿಮೆ ಮಾಡ್ತಾ ಇದೆ ಸರ್. ಅದು ಹೆಮ್ಮೆ ವಿಷಯ.
ಹಾಂ,
ಇನ್ನೊಂದೇನಂದ್ರೆ
ಹಾಗೇನೆ.
ಮಂಡ್ಯದಲ್ಲಿ ಕನ್ನಡ ಹೆಮ್ಮೆ ವಿಷಯ ಪ್ರತಾಪ ಉತ್ಸವದಲ್ಲಿ ಸಹಿತ ಎರಡು ವರ್ಷ ಆಚರಣೆ ಮಾಡಿದ್ರು. ಹಬ್ಬದ ವಾತಾವರಣ ಸರ್, ನಂಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ ಸರ್. ಇನ್ನೊಂದೇನಂದ್ರೆ ಈಗಾಗಲೇ ರಾಜ್ಯ ಸರ್ಕಾರ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಎಂಬ ಘೋಷವಾಕ್ಯದೊಂದಿಗೆ ವರ್ಷವಿಡೀ ಕಾರ್ಯಕ್ರಮ ಮಾಡ್ತಾ ಇದೆ. ಈ ನವೆಂಬರ್ ಒಂದಕ್ಕೆ ಅದು ಸಮಾರೋಪ ಸಮಾರಂಭ ಇದೆ. ಈ ಶುಭ ಸಂದರ್ಭದಲ್ಲಿ ನಾನು ವಿನಂತಿ ಏನಂದ್ರೆ ಸರ್, ಈಗಾಗಲೇ ರಾಜ್ಯ ಸರ್ಕಾರ ಆ, ಬಸವೇಶ್ವರನ್ನ, ವಿಶ್ವಗುರು ಬಸವಣ್ಣರವರನ್ನ ಸಂಸ್ಕೃತಿ ನಾಯಕ ಅಂತೇಳಿ ಡಿಕ್ಲೇರ್ ಮಾಡ್ಯಾರ ಸರ್. ಡಿಕ್ಲೇರ್ ಮಾಡಿ ಎಲ್ಲ ಕಡೆ ಕಚೇರಿಗಳಲ್ಲಿ ಇದೇ ಒಂದು ಘೋಷವಾಕ್ಯದೊಂದಿಗೆ ಫೋಟೋಗಳು ಹಾಕ್ಯಾರ ಸರ್. ನನ್ನ ವಿನಂತಿ ಏನಂದ್ರೆ ಸರ್, ಈಗ ಐವತ್ತು ವರ್ಷಾಚರಣೆ ನಡೀತಾ ಇದೆ. ಶುಭ ಸಂದರ್ಭದಲ್ಲಿ ಕರ್ನಾಟಕ ನಾಮಕರಣ ಆಗಿ ಐವತ್ತು ವರ್ಷ ಆಯಿತು. ಆಮೇಲೆ ಭುವನೇಶ್ವರಿಯ ಒಂದು ಇತಿಹಾಸವನ್ನು ತೆರೆದು ನೋಡಿದ್ರೆ ಸರ್, ಎಂಟನೇ ಶತಮಾನದಲ್ಲಿ ತಾಯಿ ಭುವನೇಶ್ವರಿಯ ಒಂದು ಮಂದಿರ ವಿಜಯನಗರ ಸಾಮ್ರಾಜ್ಯದ ಅರಸರು ಪೂಜೆ ಮಾಡ್ತಿದ್ರು. ಆ ಸಮಯದಲ್ಲಿ ಇರ್ತಕ್ಕಂಥ ಒಂದು ಭುವನೇಶ್ವರಿ ಮಾತೆಗೆ ಒಂದು ದೊಡ್ಡ ಗೌರವ ಸರ್. ಆ ತಾಯಿಯನ್ನ ಪೂಜೆ ಮಾಡಿ ಎಲ್ಲ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಿದ್ರು ಸರ್. ಅದನ್ನು ಸಹಿತ ವಿಜಯನಗರದಿಂದ ಈಗಾಗಲೇ ಜ್ಯೋತಿ ಸಹಿತ ರಾಜ್ಯೋತ್ಸವ ಸಮ ಸಮಾರಂಭದಲ್ಲಿ ವಿಜಯನಗರದಿಂದ ಬೆಂಗಳೂರುವರೆಗೆ ಜ್ಯೋತಿ ಹೋಗುತ್ತೆ ಸರ್. ಒಂದು ಮಹತ್ವವಾದಂಥ ಒಂದು ಭುವನೇಶ್ವರಿ ಇದನ್ನ ನನ್ನ ವಿನಂತಿ ಏನಂದ್ರೆ ಸರ್, ನಾಡದೇವಿ ಭುವನೇಶ್ವರಿ ಕರ್ನಾಟಕ ಮಾತೆ ಅಂತಕ್ಕೊಂದು ಘೋಷಣೆ ಘೋಷವಾಕ್ಯ ಆಗ್ಬೇಕು ಸರ್. ನಾಡದೇವಿ ಭುವನೇಶ್ವರಿ ಕರ್ನಾಟಕ ಮಾತೆ ಒಂದು ಘೋಷಣೆ ಆಗೋ ಮುಖಾಂತರ ಒಂದು ನಾಡದೇವಿಗೆ ಒಂದು ಗೌರವ ಕೊಟ್ಟಂಗೆ ಸರ್. ಅದಕ್ಕೆ ಮಾನ್ಯ ತಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತೇನೆ ಸರ್. ದಯವಿಟ್ಟು ತಲುಪಿಸಿ ಸರ್. ಆದಷ್ಟು ತಮ್ಮ ಒಂದು ಸಹಕಾರ ಇಲ್ಲ ಸರ್. ಒಳ ಬಾ, ಒಳ ಬಾ. ಆಯ್ತು, ಒಳ ಬಾ. ನಿರಾಶೆ ಮಾಡ್ಕೊಂಡು ಕಾರ್ಯ ಒಳ ಬಾ, ಅವಕಾಶ ಬಾ. ಕಾರ್ಯಕರ್ತರು ಭಾಳ ಮುಖ್ಯ ಸರ್. ಹೌದು, ಯಾಕೆ ಯಾರು ಬಿಟ್ಟ ನನ್ನ ಕೈ ನನ್ನ ಕೈ.
ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಎಂಬ ಘೋಷವಾಕ್ಯದೊಂದಿಗೆ ರಾಜ್ಯ ಸರ್ಕಾರವು ಕರ್ನಾಟಕ ನಾಮಕರಣದ ಸುವರ್ಣ ಮಹೋತ್ಸವದ ಕಾರ್ಯಕ್ರಮ ವರ್ಷವಿಡೀ ಆಚರಿಸ್ತಾ ಇರುವುದು ಅಭಿಮಾನದ ಸಂಗತಿ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಪ್ರಸಕ್ತ ವರ್ಷ ರಾಜ್ಯ ಸರ್ಕಾರ ವಿಶ್ವಗುರು ಬಸವಣ್ಣನನ್ನ ಸಾಂಸ್ಕೃತಿಕ ನಾಯಕ ಎಂಬ ಘೋಷವಾಕ್ಯವನ್ನ ನಾಡಿನಾದ್ಯಂತ ಅನುಷ್ಠಾನಕ್ಕೆ ತಂದಿದ್ದಾರೆ. ಅದರಂತೆ ಎಲ್ಲ ಸರ್ಕಾರಿ ಕಚೇರಿಯಲ್ಲಿ ನಾಡದೇವಿ ಭುವನೇಶ್ವರಿಯ ಭಾವಚಿತ್ರವನ್ನ ಎಲ್ಲ ಸರ್ಕಾರಿ ಕಚೇರಿಯಲ್ಲಿ ಕಡ್ಡಾಯಗೊಳಿಸಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Rajashekhar Hiremath, K M M Kannada, Belagavi.
ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಯಾರಿದ್ದಾರೆ, ಯಾರು ಎಲಿಜಿಬಲ್ ವರ್ಕರ್ಸ್ ಇದ್ದಾರೆ, ಅವ್ರ ಮಕ್ಕಳಿಗೆ ನಾವು ಏನು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ವಿ. ಈ ವರ್ಷದಿಂದ scholarship it is link with Aadhaar link, Aadhaar seeding ಹಾಕಬೇಕು, ಆಧಾರ್ ಲಿಂಕ್ ಮಾಡಿದ್ದೀವಿ. ದಯಮಾಡಿ ನಮ್ಮ ವೆಬ್ಸೈಟ್ ಇದೆ, ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಶೈಕ್ಷಣಿಕ ಸಹಾಯಧನಕ್ಕಾಗಿ ಸಲ್ಲಿಸಲಾದ ಅರ್ಜಿಗಳಲ್ಲಿ ಸ್ಯಾಟ್ಸ್ ಐಡಿ ಅಥವಾ ಸ್ಟೂಡೆಂಟ್ಸ್ ಐಡಿ ನಮೂದಾಗದ ಅರ್ಜಿಗಳಿಗೆ ಧನಸಹಾಯ ಮಂಜೂರು ಮಾಡಿಲ್ಲ. ಸದರಿ ಫಲಾನುಭವಿಗಳ ಪಟ್ಟಿಯನ್ನು ಮಂಡಳಿಯ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದ್ದು, ಕೂಡಲೇ ಕಾರ್ಮಿಕ ನಿರೀಕ್ಷಕರ ಕಚೇರಿಗೆ ಭೇಟಿ ನೀಡಿ ಹದಿನೈದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ಐಡಿಗಳನ್ನು ಅಪ್ಡೇಟ್ ಮಾಡಿಕೊಳ್ಳಿ.